मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿಗೆ ನೋಡಿ. ಇವತ್ತು ಬೆಳಗ್ಗೆ 12 ಗಂಟೆಯಿಂದ ಈಗ ಸುಮಾರು ರಾತ್ರಿ 10 ಗಂಟೆ, 10 ಗಂಟೆ ಈಗ ಸಂಸತ್ನಲ್ಲಿ ಬಹುತೇಕ ವಕ್ಫ್ ಬೋರ್ಡ್ ಬಿಲ್ ಪಾಸ್ ಆಗ್ತಾ ಇದೆ, ಬಹುತೇಕ ಪಾಸ್ ಆಗ್ತಾ ಇದೆ. ಇಷ್ಟು ಹೊತ್ತು ಕುತ್ಕೊಂಡು ಇಡೀ ದಿನ ಚರ್ಚೆಯನ್ನ ಕೇಳಿದ್ರೆ ಯಾವ ಬಿಜೆಪಿ ಸರ್ಕಾರ ಮುಸ್ಲಿಮರ ವಿರುದ್ಧ ಮುಸ್ಲಿಂ ದ್ವೇಷ ಕಾರುತ್ತಾ, ಮುಸ್ಲಿಂ ವಿಭಜನೆ ಮಾಡ್ತಾ, ಹಿಂದು ಮುಸ್ಲಿಂ ಅಂತೇಳಿ ಕೋಮು ಗಲಭೆಯನ್ನ ಹುಟ್ಟು ಹಾಕಿ ಇಡೀ ದೇಶವನ್ನ ಕೋಮು ಭಾವನೆಯಲ್ಲಿ ಹತ್ತಿ ಉರಿಸ್ತಾ ಇರ್ತಕ್ಕಂಥ ಬಿಜೆಪಿ ಇವತ್ತು ಮುಸ್ಲಿಮರ ಪರವಾಗಿ ಮಾತನಾಡಿ ಮುಸ್ಲಿಮರ ಆಸ್ತಿಯನ್ನ ರಕ್ಷಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾ, ಮುಸ್ಲಿಮರ ಆಸ್ತಿ ಸಂರಕ್ಷಣೆ ಮಾಡ್ತೀವಿ, ಮುಸ್ಲಿಂ ಮಹಿಳೆಯರಿಗೆ ಒಂದು ಸಹಾಯ ಮಾಡ್ತಾ ಇದೀವಿ, ಮುಸ್ಲಿಂ ಮಹಿಳೆಯರನ್ನ ಆಡಳಿತಕ್ಕೆ ತರ್ತಾ ಇದೀವಿ ಮತ್ತು ಮುಸ್ಲಿಂ ಬಡವರನ್ನ ಅಂದ್ರೆ ಪಸ್ಮಂದ ಮುಸ್ಲಿಮರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ವಕ್ಫ್ ಬಿಲ್ ತಿದ್ದುಪಡಿಯನ್ನ ಪಾಸ್ ಮಾಡ್ತಾ ಇದ್ದಾರೆ. ಈ ಪಾಸ್ ಮಾಡೋದಕ್ಕೆ ಇವತ್ತು NDA ಒಕ್ಕೂಟದ ಬಹುತೇಕ ಎಲ್ಲರೂ ಕೂಡ ಇದಕ್ಕೆ ಮತ ಹಾಕ್ತಕ್ಕಂಥ ಸಾಧ್ಯತೆ ಇದೆ. ಬಹುತೇಕ ಹಾಕಿದ್ದಾರೆ ಅಂತ 10 ಗಂಟೆಗೆ ಅಂತ ಅನ್ಕೊಳ್ಳಿ, ಯಾಕೆಂದ್ರೆ ಅದು ಬಹುತೇಕ ಪಾಸ್ ಆಗ್ತಾ ಇದೆ. ಚಂದ್ರಬಾಬು ನಾಯ್ಡು TDP ಪಕ್ಷ, ನಿತೀಶ್ ಕುಮಾರ್ ಪಕ್ಷ, ಹಾಗೆ ರಾಮವಿಲಾಸನ್ ಪಕ್ಷ, ರಾಮವಿಲಾಸ್ ಪಾಸ್ವಾನ್ ಅವರು, ಚಿರಾಗ್ ಪಾಸ್ವಾನ್ ಅವರ ಪಕ್ಷ, ಚೌಧರಿ ಅವರ ಪಕ್ಷ, ಹೀಗೆ ಎಲ್ಲ ಪಕ್ಷಗಳು ಈ ಒಂದು ಮಸೂದೆ ಪರ ಮತ ಹಾಕ್ತಾ ಇದ್ದಾರೆ. ಬಹುತೇಕ ಈ ಮಸೂದೆ ಪಾಸ್ ಆಗುತ್ತೆ. ಈ ಮೂಲಕ ಇದು ನೋಡಿ, ಇದ್ರ ಕಾಯ್ದೆ ಬಗ್ಗೆ ಈಗಾಗಲೇ ನೀವು ಓದಿರ್ತೀರಾ ಮತ್ತು ಇದ್ರ ಬಗ್ಗೆ ನಾನು ಸರಳವಾಗಿ ಡೀಟೇಲ್ ಆಗಿ ನಾನು ಮುಂದೆ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಸದ್ಯಕ್ಕೆ ನಿಮಗೆ ಸರಳವಾಗಿ ಅರ್ಥ ಮಾಡ್ಕೋಬೇಕು. ವಕ್ಫ್ ಪ್ರಾಪರ್ಟಿ ಕಿರಣ್ ರಿಜಿಜು ಅವರು ಏನು ಬೆಳಗ್ಗೆ 12 ಗಂಟೆಗೆ ಮಂಡಿಸಿದ್ರು ತಮ್ಮ ಒಂದು ಭಾಷಣದಲ್ಲಿ. ಅವರು ಕೇರಳ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಕೆಲವನ್ನ 97-98 ಲಕ್ಷ ಸಲಹೆಗಳನ್ನ ಪಡ್ಕೊಂಡಿದೀವಿ ಅಂತ ಹೇಳ್ತಾ ಹೇಳಿದ್ರು. ಮತ್ತೆ ಥರ್ಡ್ ಅತ್ಯಂತ ಹೆಚ್ಚು ಆಸ್ತಿ ಒಂದು, ಮೊದಲನೇದು ರೈಲ್ವೆ ಇಲಾಖೆ, ಎರಡನೇದು ಮಿಲಿಟರಿ, ಮೂರನೇದು ವಕ್ಫ್ ಬೋರ್ಡ್. ಇಲ್ಲಿ ಅತಿ ಹೆಚ್ಚು ಆಸ್ತಿ ಇದೆ. ಈ ಆಸ್ತಿ ವೇಸ್ಟ್ ಆಗಿ ಬಿದ್ದಿದೆ, ಇದು ಪ್ರಾಫಿಟ್ ಆಗ್ತಾ ಇಲ್ಲ. ಅದನ್ನ ಪ್ರಾಫಿಟ್ ಮಾಡಿ ಅದನ್ನ ಬಡವರಿಗೆ ಅನುಕೂಲ ಮಾಡೋಕ್ಕೋಸ್ಕರ ನೋಡಿ, ಮುಸ್ಲಿಮರ ಆಸ್ತಿಯನ್ನ ಮಾರಾಟ ಮಾಡಿ ಅದನ್ನ ಮಾನಿಟೈಸ್ ಮಾಡಿ ಅದರ ಬಂದ ದುಡ್ಡನ್ನು ಮುಸ್ಲಿಮರಿಗೆ ಖರ್ಚು ಮಾಡಿ ಅಂದ್ರೆ ಯಾರ್ದೋ ದುಡ್ಡು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಇವರು ಮುಸ್ಲಿಮರ ಆಸ್ತಿಯನ್ನು ತಗೊಂಡು ಅವರು ಅದನ್ನ ದುಡ್ಡು ಅವರು ಮುಸ್ಲಿಮರಿಗೆ ಕೊಡ್ತಾರೆ. ಹಾಗಾದ್ರೆ ಸರ್ಕಾರದ ಪಾತ್ರ ಏನು? ಸರ್ಕಾರದ ಕಲ್ಯಾಣ ರಾಜ್ಯದ ಪಾತ್ರ ಏನು? ಅವರ ಆಸ್ತಿಯನ್ನು ಮಾರಿ ನೀವು ಅವರಿಗೆ ದುಡ್ಡು ಕೊಡೋಕೆ ನೀವೇ ಆಗ್ಬೇಕಾ? ನೀವು ದಲ್ಲಾಳಿಯ? ನೀವು ರಿಯಲ್ ಎಸ್ಟೇಟ್ ಏಜೆಂಟ್ಗಳ? ನೀವು ರಿಯಲ್ ಎಸ್ಟೇಟ್ ನಡೆಸ್ತಾ ಇದ್ದೀರಾ ನೀವು? ಈ ಪ್ರಶ್ನೆ ಯಾರು ಕೇಳ್ತಾರೆ, ನಾನು ಕೇಳ್ತೇನೆ. ಆದ್ರೆ ಸುಮಾರು 40,000 ಕೋಟಿ ಆಸ್ತಿ ಈ ವಕ್ಫ್ ಬೋರ್ಡ್ ಅಲ್ಲಿ ಇದೆ. ಇಷ್ಟೊಂದು ಆಸ್ತಿ, ಇಷ್ಟೊಂದು ಆಸ್ತಿ 5 ಸಲ ಹೇಳ್ತಾರೆ ಕಿರಣ್ ರಿಜಿಜು. ಸುಮ್ಮನೆ ವ್ಯರ್ಥ ಆಗ್ಬೇಕಾ? ಪ್ರಾಫಿಟ್ ಆಗ್ಬೇಕು ಇದು ಅಂದ್ರೆ ಬನಿಯಾ, ಎಲ್ಲ ಬನಿಯಾ ಬುದ್ಧಿ, ಗುಜರಾತಿ ಬುದ್ಧಿ, ಪ್ರಾಫಿಟ್ ಆಗ್ಬೇಕು, ಪ್ರಾಫಿಟ್ ಆಗ್ಬೇಕು. ನೋಡಿ, ಧರ್ಮ ಅಂದ್ರೆ ಧಾರ್ಮಿಕ ವಿಷಯ. ಯಾವುದೇ ಧರ್ಮದ ಆಸ್ತಿ, ಯಾವುದೇ ಧರ್ಮದ ಆಸ್ತಿ ಪ್ರಾಫಿಟ್ಗಿರುತ್ತಾ ಅಥವಾ ಸಮಾಜ ಕಲ್ಯಾಣಕ್ಕೆ ಇರುತ್ತಾ? ಹಿಂದೆ ರಾಜ ಮಹಾರಾಜರುಗಳು ದೇವಸ್ಥಾನಗಳಿಗೆ ಒಡವೆ, ವೈಡೂರ್ಯ, ವಸ್ತ್ರ, ಆಹಾರಗಳನ್ನ ದಾನ ಕೊಡ್ತಾ ಇದ್ರು. ಆ ದೇವಸ್ಥಾನಗಳಲ್ಲಿ ಬಡ ಜನರು ಹೋಗಿ ಊಟ ಮಾಡಿ ಅಲ್ಲಿ ಕುತ್ಕೊಂಡು ಅಲ್ಲಿ ಆ ದೇವಸ್ಥಾನ ಸೆಂಟ್ರಿಕ್ ಆಗಿ ಇಡೀ ರಾಜ್ಯದ ಜನರ ಚಟುವಟಿಕೆಗಳು ನಡೀತಾ ಇತ್ತು. ಸೊ ಇವತ್ತು ಹಾಗೇನೆ ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ ಕೇಂದ್ರಿತವಾಗಿದೆ. ಎಷ್ಟು ದೇವಾಲಯಗಳು ಜನರಿಗೆ ಜೀವನ ಕೊಡ್ತಾ ಇದ್ದಾವೆ, ಎಷ್ಟು ಮಸೀದಿಗಳು ಜನರಿಗೆ ಜೀವನ ಕೊಡ್ತಾ ಇದ್ದಾವೆ, ಎಷ್ಟು ಚರ್ಚ್ಗಳು ಜನರಿಗೆ ಜೀವನ ಕೊಡ್ತಾ ಇದ್ದಾವೆ ಅನ್ನೋ ಪ್ರಶ್ನೆ ನಾವು ಇಟ್ಕೊಂಡು ಇಲ್ಲಿ ಮಾತನಾಡ್ಬೇಕು. ಇವತ್ತು ಮುಸ್ಲಿಮರ ಆಸ್ತಿಗೆಯನ್ನ ನಿರ್ವಹಣೆ ಮಾಡೋಕ್ಕೋಸ್ಕರ ನಾವು ಇದನ್ನ ಬಿಲ್ ತರ್ತಾ ಇದೀವಿ ಅಂತ ಹೇಳ್ತಾರೆ. ಏನು 40,000 ಕೋಟಿ ಆಸ್ತಿ, 40,000 ಕೋಟಿ ಆಸ್ತಿಯನ್ನ ನಿರ್ವಹಣೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಭಾರತದ ಸಂವಿಧಾನ ಸೆಕ್ಷನ್ 25, ಆರ್ಟಿಕಲ್ 25, ಆರ್ಟಿಕಲ್ 26, ಈ ಎರಡರ ಪ್ರಕಾರ, ಆರ್ಟಿಕಲ್ 25, 26 ಪ್ರಕಾರ ಒಂದು, ಯಾವುದೇ ಧರ್ಮದ ವ್ಯಕ್ತಿಗಳು, ಧಾರ್ಮಿಕ ಸಂಸ್ಥೆಗಳು ಆಸ್ತಿ ಮಾಡಬಹುದು ಮತ್ತು ಆ ಆಸ್ತಿಗಳ ನಿರ್ವಹಣೆಯನ್ನ ಅವರೇ ಮಾಡಬೇಕು, ಬೇರೆ ಧರ್ಮದವರು ಅವಕಾಶ ಇಲ್ಲ. ಇದು ಭಾರತ ಸಂವಿಧಾನ ಹೇಳುತ್ತೆ. ಹಾಗಾದ್ರೆ ವಕ್ಫ್ ಬಿಲ್ ಸಂವಿಧಾನ ವಿರೋಧಿ, ಆರ್ಟಿಕಲ್ 25 ಮತ್ತು 26ರ ವಿರೋಧ ಅಲ್ವೇ? ಹೌದು, ಖಂಡಿತ ಹೌದು. ಇದನ್ನು ಕೇಳೋರು ಯಾರು? ಕೇಳ್ತಾ ಇಲ್ಲ ಯಾರು. ಆರ್ಟಿಕಲ್ 14ರ ಪ್ರಕಾರ ಸಂವಿಧಾನದಲ್ಲಿ ನಾನಾಗ್ಲೇ ಹೇಳಿದಾಗೆ ನಿಮ್ಗೆ ಯಾವುದೇ ವ್ಯಕ್ತಿ ಯಾವ ಧರ್ಮವನ್ನು ಅನುಸರಿಸ್ತಾನೆ ಅವನು ಆ ಧರ್ಮದ ಎಲ್ಲ ಆಚರಣೆಗಳು ಮಾಡೋದಕ್ಕೆ ಅವನಿಗೆ ಅವಕಾಶ ಇದೆ.
ಅಂದ್ರೆ ಈ ಬಿಲ್ ತರ್ತಾ ಒಂದು ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಯಾವ ಭೂಮಿ ಮೇಲೆ ಕಣ್ ಬೀಳುತ್ತೋ, ಯಾವ ಆಸ್ತಿ ಮೇಲೆ ಕಣ್ ಬೀಳುತ್ತೋ ಆಗ ಆ ಕಾನೂನನ್ನ ಬದಲಾಯಿಸಿ ಆ ಭೂಮಿಯನ್ನ ಲಪ್ಟಾಯಿಸ್ತಾರೆ. ಸೊ ಸರ್ಕಾರ ಈಗ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸ್ತಾ ಇದೆ. ಇದು ಬರೀ ಕೇವಲ ಮೋದಿ ಸರ್ಕಾರ ಅನ್ಕೊಬಿಡಿ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೂಡ, ಸಿದ್ದರಾಮಯ್ಯನವರ ಸರ್ಕಾರ ಕೂಡ KIADB ಮೂಲಕ ಒಂದು ದೊಡ್ಡ ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸ್ತಾ ಇದೆ. ಹಾಗೆ ಕರ್ನಾಟಕದ ಎಲ್ಲ ಸರ್ಕಾರಿ ಆಸ್ತಿಗಳನ್ನ ಮಾನಿಟೈಸ್ ಮಾಡೋದಕ್ಕೆ, ಗುತ್ತಿಗೆ ಕೊಡೋದಕ್ಕೆ, ಮಾರಾಟ ಮಾಡೋದಕ್ಕೆ ಸಿದ್ಧವಾಗಿದೆ. ಆದ್ರೆ ಯಾರು ಬರ್ತಾ ಇಲ್ಲ. ಅದು ಇನ್ನೊಂದು ಚರ್ಚೆ, ನಾನು ಆ ಚರ್ಚೆಗೆ ಹೋಗೋದಿಲ್ಲ. ಸೊ ಆರ್ಟಿಕಲ್ 25, 26ರ ಉಲ್ಲಂಘನೆ ಮಾಡಿ ಇವರು ಏನ್ ಮಾಡ್ತಾರೆ ಅಂದ್ರೆ ಒಂದು ಸ್ಪಷ್ಟ ಸಂದೇಶ, ಇವತ್ತು ಮುಸ್ಲಿಮರ ಆಸ್ತಿಗೆ ಕೈ ಹಾಕಿದ್ದಾರೆ. ನಾನು ಹೇಳಿದಾಗೆ ಆರ್ಟಿಕಲ್ 25, 26ರ ಪ್ರಕಾರ ನೀವು ಗೈರ್ ಅಂದ್ರೆ ಬೇರೆ ಧರ್ಮದವರಿಗೆ ಬೇರೆ ಧರ್ಮದ ಹಕ್ಕಿಲ್ಲ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು, ಕಿರಣ್ ರಿಜಿಜು ಹೇಳ್ತಾರೆ, ಬೇರೆ ಧರ್ಮದವರು ಈ ವಕ್ಫ್ ಬೋರ್ಡ್ ಅಲ್ಲಿ ಇರ್ತಾರೆ ಅಂತ ಹೇಳ್ತಾರೆ. 25 ಬಾರಿ ಹೇಳ್ತಾರೆ ಅವರು ಆ ಭಾಷಣದಲ್ಲಿ ಅವರು, ಕಿರಣ್ ರಿಜಿಜು. ನೀವು ನೋಡಿ ಲೆಕ್ಕ ಹಾಕಿಲ್ಲ, ನಾನು ಲೆಕ್ಕ ಹಾಕಿಲ್ಲ, 25 ಬಾರಿ ಹೇಳ್ತಾರೆ. ಬೇರೆಯವ್ರು ಯಾಕೆ ಇರಬಾರ್ದು? ಯಾಕೆ ಅಂದ್ರೆ ಅವ್ರು ಹೇಳ್ತಾರೆ, ವಕ್ಫ್ ಬೋರ್ಡ್ ನಾವು ಮಸೀದಿಯ ಚಟುವಟಿಕೆ ನಿಯಂತ್ರಣ ಮಾಡಕ್ ಹೋಗ್ತಾ ಇಲ್ಲ, ಮಸೀದಿಗೆ ಇರ್ತಕ್ಕಂಥ ಆಸ್ತಿಯ ನಿರ್ವಹಣೆ ಮಾಡಕ್ ಹೋಗ್ತಾ ಇದೀವಿ. ಒಂದ್ ಸರಳವಾಗಿ ನೀವು ನೆನ್ಪಿಟ್ಕೋಬೇಕು. ಸರಳವಾಗಿ ವಕ್ಫ್ ಬೋರ್ಡ್ ಅಂದ್ರೆ ಏನು, ವಕ್ಫ್ ಆಸ್ತಿ ಅಂದ್ರೆ 1939 ಅದಕ್ಕಿಂತ ಹಿಂದಿನಿಂದ ಕೂಡ ಒಂದು ಧರ್ಮದವರು ಅಂದ್ರೆ ಮುಸ್ಲಿಂ ಧರ್ಮದವರು, ಅವರು ಶ್ರೀಮಂತರು ಬಡವರು ಎಲ್ಲರೂ ಕೂಡ ತಮ್ಮ ಜಮೀನನ್ನ ಒಂದು ಧರ್ಮಕ್ಕೆ, ತಮ್ಮ ಧರ್ಮಕ್ಕೆ ದಾನ ಕೊಡ್ತಾರೆ. ಅವ್ರಿಗೆ ಅದಕ್ಕೆ ಧರ್ಮ ಕೊಡೋದಕ್ಕೆ ಜಕಾತ್ ಅಂತ ಕರೀತಾರೆ. ಈ ಜಕಾತ್ ಬಹಳ ಹಿಂದಿನ ಶತಮಾನಗಳಿಂದ ಕೂಡ ಇದೆ, ಈಗಲೂ ನಡೀತಾ ಇದೆ. ಸೊ ಮುಸ್ಲಿಮರು ಮುಸ್ಲಿಮರಿಗಾಗಿ ಕೊಟ್ಟಂತಹ ಒಂದು ದಾನ. ಮತ್ತೆ ಇನ್ನೂ ಒಂದು ನಾವು ಗಮನಿಸ್ಬೇಕು, ಈ ವಕ್ಫ್ ಬೋರ್ಡ್ಗೆ ಬಂದಿರತಕ್ಕಂತ ಆಸ್ತಿಯಿಂದ ಕೇವಲ ಮುಸ್ಲಿಮರಿಗಷ್ಟೇ ಅನುಕೂಲ ಆಗಿಲ್ಲ, ಕೆಲವರು ಬೇರೆ ಧರ್ಮದವರಿಗೂ ಕೂಡ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಾಕಷ್ಟು ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದೆ. ಸೊ ಇವತ್ತು ಆರ್ಟಿಕಲ್ 25 ಮತ್ತು 26ರ ಸ್ಪಷ್ಟ ಉಲ್ಲಂಘನೆ ಮಾಡ್ತಾರೆ. ಅಲ್ಲಿ ನೀವು ಈ ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಅನ್ನು ತಂದು ಮುಸ್ಲಿಂ ಬೋರ್ಡ್ ಅಲ್ಲಿ ಮುಸ್ಲಿಂ ಧರ್ಮದ ಆಸ್ತಿ ನಿರ್ವಹಣೆಯಲ್ಲಿ ಮುಸ್ಲಿಮರೇತರನ್ನ ನೀವು ತಂದು ಹಾಕಿದ್ರೆ ಮತ್ತು ಅದರ ನಿರ್ವಹಣೆಯನ್ನ DCಗೆ, ಜಿಲ್ಲಾಧಿಕಾರಿಗೆ ಕೊಟ್ರೆ ಅಂದ್ರೆ ನೋಡಿ, ಒಂದು ನಾವಲ್ಲಿ ಗಮನಿಸ್ಬೇಕು, ಜಿಲ್ಲಾಧಿಕಾರಿ ಅಂದ್ರೆ ಅದು ಗೌರ್ಮೆಂಟ್, ಜಿಲ್ಲಾಧಿಕಾರಿ government property, Waqf board government ಪ್ರಾಪರ್ಟಿನ S ಅಂತ ಹೇಳುತ್ತೆ ಈ ಕಾಯ್ದೆ, ಎಸ್ ಅಂತ ಹೇಳುತ್ತೆ, ಎಸ್ ಗೌರ್ಮೆಂಟ್ ಪ್ರಾಪರ್ಟಿ. ಇದನ್ನು ಕಿರಣ್ ರಿಜಿಜು ಏನ್ ಹೇಳ್ತಾರೆ ನೋಡಿ, ದೇಶದ ಅತಿ ಹೆಚ್ಚು ಆಸ್ತಿ ಇರ್ತಕ್ಕಂಥದ್ದು ರೈಲ್ವೆಯಲ್ಲಿ, ಮಿಲಿಟರಿಯಲ್ಲಿ, ಹಾಗೆ ವಕ್ಫ್ ಬೋರ್ಡ್ ಅಲ್ಲಿ. ಸೊ ಹಾಗಾದ್ರೆ ಅದು ಆ ವಕ್ಫ್ ಬೋರ್ಡ್ದು, ರೈಲ್ವೆದು, ರೈಲ್ವೆ ಬೋರ್ಡ್ದು ಮತ್ತು ಮಿಲಿಟರಿದು ಮಾತ್ರ ಆಸ್ತಿನ ಅದು ಅಂತ ಹೇಳಿ ಅಲ್ಲ, ಅದು ದೇಶದ ಆಸ್ತಿ ಅಂತ ಹೇಳಿ. ವೀಕ್ಷಕರೇ, ನೀವು ಯಾರಾದ್ರೂ ರೈಲ್ವೆ ಆಸ್ತಿ ಒಳಗಡೆಗೆ ನೀವು ಹೋದ್ರೆ ನಿಮ್ಮನ್ನ ಟ್ರೆಸ್ ಪಾಸ್ ಅಂತ ಹೇಳಿ ನಿಮ್ಮ ಜೈಲಿಗೆ ಹಾಕಲ್ವಾ? ನೀವ್ ಯಾರಾದ್ರೂ ಮಿಲಿಟರಿ ಜಾಗಕ್ಕೆ ನೀವು ಹೋಗಕ್ ಸಾಧ್ಯವಾ? ನೀವ್ಯಾಕೆ ಸರ್ಕಾರನೇ ಅಲ್ಲಿ ರಸ್ತೆ ಮಾಡಕ್ಕಾಗಲ್ಲ, ರೈಲ್ವೆ ಬೋರ್ಡ್ ಅಲ್ಲಿ ನೀವು ರಸ್ತೆ ಮಾಡಕ್ಕಾಗಲ್ಲ, ಮಿಲಿಟರಿ ಜಾಗದಲ್ಲಿ ನೀವು ರಸ್ತೆ ಮಾಡಕ್ಕಾಗಲ್ಲ, ಪೈಪ್ ಲೈನ್ ಹಾಕಕ್ಕಾಗಲ್ಲ. ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಜಾಗ ಆಗಿದೆ, ಆ ರೀತಿಯಾಗಿದೆ ಕೇಸ್ಗಳಿದ್ದಾವೆ. Bengaluru, not only Bangalore, any places. So ಅದು ದೇಶದ ಆಸ್ತಿ ಅಂತ ಹೇಳ್ತಾರೆ. ಅಂದ್ರೆ ಹೇಳಕ್ ಚಂದ, ಆದ್ರೆ ಅದು ಪಾಲನೆ ಬಹಳ ಕಷ್ಟ ಇದೆ. ಸೊ ವಕ್ಫ್ ಬೋರ್ಡ್ ಆಸ್ತಿ ನಿರ್ವಹಣೆಗೆ ನಾನ್ ಮುಸ್ಲಿಮ್ಸ್ನ ಮತ್ತು ಅದರ ನಿರ್ವಹಣೆನ ಸರ್ಕಾರ ಡಿಸಿಗೆ ಕೊಡ್ತಕ್ಕಂಥದ್ದು. ಅಂದ್ರೆ ನೇರವಾಗಿ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಅವ್ರು ಏನ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದನ್ನ ನಾವು ಅದನ್ನ ಮಾನಿಟೈಸ್ ಮಾಡ್ತೀವಿ, ಲೆಸ್ ಪ್ರಾಫಿಟ್ ಇದೆ. ಇದನ್ನು ಕೊಟ್ಟಿದ್ದು ಕಿರಣ್ ರಿಜಿಜು ಅವರೇ, ಅಮಿತ್ ಶಾ ಅವರೇ, ಮತ್ತೆ ನರೇಂದ್ರ ಮೋದಿ ಅವರೇ. ಈ ಮುಸ್ಲಿಮ್ಸ್ ಇದನ್ನ ಕೊಟ್ಟಿದ್ದು ನೀವು ಪ್ರಾಫಿಟ್ ಮಾಡಕ್ಕಲ್ಲ, ಧರ್ಮದ ತಮ್ಮ ನಾವು ತಾವು ಸಂಪಾದಿಸಿದ ಜನರಿಗೆ ಅನುಕೂಲ ಆಗ್ಲಿ ಅಂತ. ಅಂದ್ರೆ ಧಾರ್ಮಿಕ ಕಾರ್ಯಗಳು. ಹಿಂದೆ ಎಲ್ಲ ಹೇಳ್ತಿದ್ರು ತೋಟತಪ್ಪನ್ ಚರ್ಚಾ, ತೋಟತಪ್ಪನ್ ಛತ್ರ ಅಂತ ಹೇಳ್ತಿದ್ರು. ಯಾರು ಅಂದ್ರೆ ಏನು ತೋಟತಪ್ಪನ್ ಛತ್ರ ಬಂದ್ಬಿಟ್ಟ ನಿನ್ನ ಮನೆಗೆ ಅಂತ ಹೇಳ್ತಾರೆ. ತೋಟತಪ್ಪನ್ ಛತ್ರ ಯಾಕಿರ್ತಿತ್ತು ಅಂದ್ರೆ ಅಲ್ಲಿ ಯಾರ್ ಬೇಕಾದ್ರೂ ಹೋಗ್ಬೋದಾಗಿತ್ತು, ಯಾರ್ ಬೇಕಾದ್ರೂ ಇರ್ಬೋದಾಗಿತ್ತು, ಯಾರ್ ಬೇಕಾದ್ರೂ ಊಟ ಮಾಡ್ಬೋದಾಗಿತ್ತು. ಅದು ತೋಟತಪ್ಪನ್ ಛತ್ರ. ಸೊ ಹಾಗೆ ಅಂದ್ರೆ ಬಡವರು, ನಿರ್ಗತಿಕರು ಅವ್ರಿಗೆ ಅಲ್ಲಿ ಒಂದು ವಸತಿಗೆ ಮತ್ತು ಅಲ್ಲಿ ಅವ್ರಿಗೆ ಬೇಕಾದಂತ ಸೌಲಭ್ಯಗಳು ಮಾಡಿಕೊಡೋದಕ್ಕೆ ಈ ಒಂದು ಆಸ್ತಿಗಳು ಇರ್ತಾ ಇತ್ತು. ಈಗಲೂ ಅದೇ ಉದ್ದೇಶ, not for profit, not for profit. So ಇದನ್ನ ಇಷ್ಟು ಕಡಿಮೆ ಆದಾಯ ಬರ್ತಾ ಇದೆ, ಇಷ್ಟೆಲ್ಲ ಭೂಮಿ ಇದೆ, ಇಷ್ಟೆಲ್ಲ ಭೂಮಿ ಇದೆ, ಇಷ್ಟೆಲ್ಲ ಭೂಮಿ ಇದೆ, ನಾವು ಇದಕ್ಕೆ ಇಷ್ಟು ಕಡಿಮೆ ಆದಾಯ ಬರ್ತಾ ಇದೆ ಅಂತ ಹೇಳ್ತಾರೆ ಕಿರಣ್. ಆದಾಯಕ್ಕೋಸ್ಕರ ಅಲ್ಲ ಕೊಟ್ಟಿರೋದು. The purpose of the donation is not to make profit, it's for charity. Charity starts with at home. ಮನೆಯಿಂದ ಶುರು ಆಗುತ್ತೆ ಚಾರಿಟಿ.
ಸೊ ಇವತ್ತು ಈ ವಕ್ಫ್ ಬೋರ್ಡ್ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಅನ್ನ ತಂದು ಅಲ್ಲಿ ಒಂದು ಕನ್ಫ್ಯೂಸ್ ಮಾಡಿಸ್ತಾರೆ. ಇದು ಸಿವಿಲ್ ಕೇಸ್ ಆಗುತ್ತೆ. ಯಾವುದೇ ವಕ್ಫ್ ಬೋರ್ಡ್, ಈಗ ವಕ್ಫ್ ಬೋರ್ಡ್ ಯಾವ್ದೋ ಒಂದು ಆಸ್ತಿ ತಂದು ಅಂತ ಹೇಳಿದ ತಕ್ಷಣವೇ ಅದನ್ನ ಕ್ಲೇಮ್, ಅದಕ್ಕೆ ದಾಖಲಾತಿ ಕೊಡ್ಬೇಕು. ಜನಕ್ಕೆ ಏನು ಗಬ್ಬೆಬ್ಬಿಸ್ತಾ ಇದ್ದಾರೆ, ಜನರನ್ನ ಗುಲ್ಲೆಬ್ಬಿಸ್ತಾ ಇದ್ದಾರೆ ಅಂತಂದ್ರೆ, ಇದನ್ನ ವಕ್ಫ್ ಆಸ್ತಿ ಅಂತ ಯಾರು ಘೋಷಣೆ ಮಾಡ್ಬಿಡ್ತಾರೆ ನೀವಿರೋ ಜಾಗನ, ಅದು ಮುಗೀತದು, ಟ್ರಿಬ್ಯುನಲ್ ಅದು, ಅದಕ್ಕೆ ಕೋರ್ಟೇ ಇಲ್ಲ ಅಂತ ಹೇಳಿ. ಖಂಡಿತ ಹಾಗಿಲ್ಲ, ಸುಳ್ಳು. ನೀವು ಯಾರೇ ಆ ರೀತಿ ಹೇಳಿದ್ರೆ ಅದಕ್ಕೆ ನೀವು ಹೈಕೋರ್ಟ್ಗೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಆದ್ರೆ ಇಲ್ಲಿ ಕನ್ಫ್ಯೂಸ್ ಮಾಡಿಸ್ತಾ ಇದ್ದಾರೆ, ಸ್ವತಃ ಸರ್ಕಾರ ಕನ್ಫ್ಯೂಸ್ ಮಾಡಿಸ್ತಾ ಇದ್ದಾರೆ. ಇದು civil matter, there is no tribunal, tribunal ಅಲ್ಲ ಇದು. ಸೊ ಇದು ಜನರಿಗೆ ಸ್ಪಷ್ಟವಾಗಬೇಕು. ನಮ್ಮ ಆಸ್ತಿ ಎಲ್ಲ ಕಿತ್ಕೊಂಡ್ಬಿಡ್ತಾರೆ, ಮಠದ ಆಸ್ತಿ, ದೇವಸ್ಥಾನದ ಆಸ್ತಿ, ಆ ಆಸ್ತಿ ಎಲ್ಲ ಕಿತ್ಕೊಂಡ್ಬಿಡ್ತಾರೆ ವಕ್ಫ್ ಹೆಸರಲ್ಲಿ ಅಂತ ಹೇಳಿ ಗುಲ್ಲೆಬ್ಬಿಸ್ತಾ ಇದ್ದಾರೆ. ಖಂಡಿತ ಇಲ್ಲ. ಯಾರು ವಕ್ಫ್ ಆಸ್ತಿ ಅಂತ ನಿಮ್ಗೆ ಹೇಳಿದ್ರೆ ಅದನ್ನ ಅವರು ಪ್ರೂವ್ ಮಾಡಬೇಕು, ದಾಖಲಾತಿ ಒದಗಿಸ್ಬೇಕು, ಕೋರ್ಟ್ ಅದನ್ನ ಗೆಲ್ಲಬೇಕು. ಹೇಗೆ ನಿಮ್ಮ ಆಸ್ತಿಯನ್ನ ಬೇರೆಯವ್ರು ಕಿತ್ಕೊಳ್ಳೋಕ್ ಸಾಧ್ಯ ಇಲ್ವೋ ಹಾಗೆ ವಕ್ಫ್ ಆಸ್ತಿಯನ್ನು ನೀವು ಕಿತ್ಕೊಳ್ಳೋಕ್ಕಾಗಲ್ಲ, ಹಾಗೆ ನಿಮ್ಮ ಆಸ್ತಿಯನ್ನ ವಕ್ಫ್ ಆಸ್ತಿ ಅಂತ ಘೋಷಣೆ ಮಾಡ್ತಾರೆ. ಇದು ಬಹಳ ಸರಳವಾಗಿದೆ. ಇದನ್ನ ಅರ್ಥ ಮಾಡ್ಕೊಳ್ದೇನೆ ಜನ ಸಾಕಷ್ಟು ಇಡೀ ಹಿಂದೂಗಳನ್ನ ಗುಲ್ಲೆಬ್ಸಿ, ವಕ್ಫ್ ಆಸ್ತಿ ಬಗ್ಗೆ ಮಾತನಾಡಿ, ವಕ್ಫ್ ಅವರ ಎಷ್ಟೊಂದು ಮಠದ ಆಸ್ಪತ್ರೆದು, ರೈಲ್ವೆದು ಎಲ್ಲಾನು ಘೋಷಣೆ ಮಾಡ್ಕೊಂಡ್ಬಿಟ್ಟು, ಖಂಡಿತ ಘೋಷಣೆ ಮಾಡ್ಕೊಳಕ್ ಸಾಧ್ಯವಿಲ್ಲ. ಅದು ಪ್ರೂವ್ ಆಗ್ಬೇಕು, ಡಾಕ್ಯುಮೆಂಟ್ ಕೊಡ್ಬೇಕು, ಅದಕ್ಕೆ ಕೋರ್ಟ್ ಅಲ್ಲಿ ಪ್ರೂವ್ ಮಾಡ್ಬೇಕು ನೀವು. ಆದ್ರೆ ಇದನ್ನ ಹೇಳದೆ ಜನರ ದಿಕ್ಕನ್ನ ತಪ್ಪಿಸ್ಲಾಗ್ತದೆ. ಇಲ್ಲಿ ಇವತ್ತು ಏನು ಹೇಳ್ತಾ ಇದಾರೆ, ಮುಖ್ಯವಾಗಿ ನಾವು ಇಲ್ಲಿ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಇಲ್ಲಿ ಇರ್ತಕ್ಕಂಥ ವಿಚಾರ ವಕ್ಫ್ ಆಸ್ತಿ, ವಕ್ಫ್ ಆಸ್ತಿಯ ಬಿಲ್ ಅನ್ನ ನೋಡ್ತಕ್ಕಂಥದ್ದು ನಾವು ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು. ಈ ಒಂದು ಅಮಿತ್ ಶಾ ಏನ್ ಹೇಳ್ತಾರೆ, ವಕ್ಫ್ ಬೋರ್ಡ್ ನಲ್ಲಿ ಬೇರೆ ಧರ್ಮದವರು ಇರಲ್ಲ, ಇರ್ತಾರೆ. ಕಿರಣ್ ರಿಜಿಜು ಪ್ರಕಾರ, ಕಾಯ್ದೆ ಪ್ರಕಾರ ಇರ್ತಾರೆ. ಆದ್ರೆ ಅಮಿತ್ ಶಾ ಪ್ರಕಾರ ಇರಲ್ಲ. ಯಾವ್ದು ಸತ್ಯ ಅಂದ್ರೆ, ಇಲ್ಲಿ ತುಂಬಾ ಭ್ರಷ್ಟಾಚಾರ ಆಗಿದೆ, ಒತ್ತುವರಿ ಆಗಿದೆ ಅಂತ ಹೇಳ್ತಾರೆ ವಕ್ಫ್ ಬೋರ್ಡ್ ಅಲ್ಲಿ. ಹಾಗಾದ್ರೆ ಕ್ರಿಶ್ಚಿಯನ್ ಕಮ್ಯುನಿಟಿ ಆಸ್ತಿಗಳು ಒತ್ತುವರಿ ಆಗಿಲ್ವಾ? ಬ್ರಿಟಿಷರ ಕಾಲದಿಂದ ಸರ್ಕಾರದ ಆಸ್ತಿಗಳನ್ನ, ಸರ್ಕಾರದ ಜಾಗಗಳನ್ನ ಕ್ರಿಶ್ಚಿಯನ್ ಕಮ್ಯುನಿಟಿ ಕೊಡ್ತಾರೆ. ಸೊ ಆ ಕಮ್ಯುನಿಟಿಯ ಜಾಗಗಳನ್ನ ನೀವು ವಶಪಡಿಸ್ಕೊಳ್ಳೋಕೆ ತಾಕತ್ತಿದ್ಯಾ? ಬೇರೆ ಬೇರೆ ಧರ್ಮದ, ಅಕಾಲಿ ದಳ, ಈಗ ಸಿಖ್ಖರ ಧರ್ಮದ ಸಂಸ್ಥೆಗಳಿದ್ದಾವೆ. ಹಾಗೆ ಉತ್ತರ ಪ್ರದೇಶದಲ್ಲಿ ನಡೀತಾ ಇದೆ ಗಲಾಟೆ, ಬಿಹಾರದಲ್ಲಿ ಬೌದ್ಧ ವಿಹಾರಗಳ ವಶಪಡಿಸ್ಕೊಳ್ಳೋ ಒಂದು ಗಲಾಟೆ ನಡೀತಾ ಇದೆ. ಸೊ ಇವೆಲ್ಲವನ್ನ ನೀವು ಗಮನಿಸಿದ್ರೆ ಅಂದ್ರೆ ಈ ಸರ್ಕಾರ ಇವತ್ತು ಏನು ತನ್ನ ಪ್ರಯತ್ನ ಮಾಡಿದೆ ಅಂತಂದ್ರೆ, ಇವತ್ತು ಮುಸ್ಲಿಮರ ಆಸ್ತಿ ಕೈ ಹಾಕಿದ್ದಾರೆ, ನಾಳೆ ಕ್ರಿಶ್ಚಿಯನ್ಸ್ ಆಸ್ತಿ ಕೈ ಹಾಕ್ತಾರೆ, ಮತ್ತೆ ಸಿಖ್ಖರ ಆಸ್ತಿ ಕೈ ಹಾಕ್ತಾರೆ, ಜೈನರ ಆಸ್ತಿ ಕೈ ಹಾಕ್ತಾರೆ, ಬೌದ್ಧರ ಆಸ್ತಿ ಕೈ ಹಾಕ್ತಾರೆ.
ಸೊ ಸರ್ಕಾರ ಯಾವುದೇ ಆಸ್ತಿನ ಅವ್ರು ಹೇಳ್ತಾ ಇದ್ದಾರೆ ಕಿರಣ್ ರಿಜಿಜು, ದೇಶದ ಆಸ್ತಿ ಅಂದ್ರೆ ಮುಗೀತು. ಸೊ ಇದು ನೀವು ದೇಶದ ಆಸ್ತಿ ಅಂದ್ರೆ ನೀವು ಆ ಆಸ್ತಿಯನ್ನ ಬಿಟ್ಕೊಡ್ಬೇಕು ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ, ಅನ್ನೋ ರೀತಿಯ ಬಿಲ್ ಅನ್ನ ಇಲ್ಲಿ ತರ್ತಾರೆ. ಸೊ ಇದು not only Waqf Muslims property, ಇದು ಆಲ್ ಪ್ರಾಪರ್ಟಿ ಇಶ್ಯೂಗಳನ್ನ ಇದು ರೈಸ್ ಮಾಡ್ತಾ ಇದ್ದಾರೆ. ಏನು ಇಲ್ಲಿ ನೀವು ನೋಡ್ಬೋದು, ಈಗ ಉದಾಹರಣೆಗೆ ಅಮಿತ್ ಶಾ ಅವರ ಮಾತುಗಳನ್ನೇ ತೆಗೆದುಕೊಂಡು ನೋಡಿದ್ರೆ, ಅಮಿತ್ ಶಾ ಅವರ ಮಾತುಗಳನ್ನ ತೆಗೆದುಕೊಂಡ್ರೆ ಈ ಬೋರ್ಡ್ ಅಲ್ಲಿ ಬೇರೆ ನಾನ್ ಮುಸ್ಲಿಮ್ಸ್ ಇರಲ್ಲ ಅಂತ ಹೇಳಿ. ನೀವು ಹಾಗಾದ್ರೆ ತಿರುಪತಿ ಟ್ರಸ್ಟ್ ಅಲ್ಲಿ ನೀವು ಹಿಂದೂಗಳನ್ನ ಬಿಟ್ಟು ಬೇರೆಯವ್ರನ್ನ ನೇಮಿಸಕ್ ಸಾಧ್ಯವಾ? ಆಗಲ್ಲ. ಅಯೋಧ್ಯೆ ಶ್ರೀರಾಮಚಂದ್ರ ಟ್ರಸ್ಟ್ ಆಯ್ತು, ಆ ಟ್ರಸ್ಟ್ ಅಲ್ಲಿ ನೀವು ಅದರಲ್ಲಿ ಮುಸ್ಲಿಮ್ಸ್ ಅಥವಾ ಕ್ರಿಶ್ಚಿಯನ್ಸ್ ಅಥವಾ ಬೌದ್ಧರನ್ನ ನೀವು ನೇಮಿಸಕ್ ಸಾಧ್ಯವಾ? ಈ ರಾಮ ಜನ್ಮಭೂಮಿಗೆ ಭೂಮಿಯನ್ನ ಖರೀದಿ ಮಾಡ್ಲಾಯ್ತು. ಎಷ್ಟು ಭೂಮಿ ಖರೀದಿ ಮಾಡಿದ್ರು? ಎಷ್ಟು ದೇಣಿಗೆ ಬಂತು? ಎಷ್ಟು ದೇಣಿಗೆ ಬಂತು? ಎಷ್ಟು ಖರೀದಿ ಮಾಡಿದ್ರು? ಎಷ್ಟು ಮಾರಾಟ ಮಾಡಿದ್ರು? ಇದಕ್ಕೆ ಲೆಕ್ಕ ಕೊಟ್ಟಿದಾರ ಶ್ರೀರಾಮ ಟ್ರಸ್ಟ್? ಶ್ರೀರಾಮ ಭೂಮಿ ಟ್ರಸ್ಟ್ ಲೆಕ್ಕ ಕೊಟ್ಟಿದ್ಯಾ? ಲೆಕ್ಕ ಕೇಳಿದಾರ ಯಾರು? ತಿರುಪತಿ ಲಡ್ಡು ವಿಷಯ ಗಲಾಟೆ ಆಯ್ತು. ಆದ್ರೆ ತಿರುಪತಿಗೆ ಆ ನಡೀತಾ ಇರ್ತಕ್ಕಂಥ ಟ್ರಸ್ಟ್ ಅಲ್ಲಿ ಅಲ್ಲಿಗೆ ಎಷ್ಟು ದೇಣಿಗೆ ಬರುತ್ತೆ, ಮತ್ತೆ ಅದ್ರ ಎಷ್ಟು ಆದಾಯ ಇದೆ, ಆದಾಯದಿಂದ ಏನೇನ್ ನಡೀತಾ ಇದೆ, ಇದಕ್ಕೆ ಯಾರು ಲೆಕ್ಕ ಕೊಡ್ತಾರೆ? ಇದರಲ್ಲಿ ನಾನ್ ಮುಸ್ಲಿಮ್ಸ್ ಅಂದ್ರೆ ನಾನ್ ಹಿಂದೂಸ್ ಅಲ್ಲಿ ಇರಕ್ ಸಾಧ್ಯವಾ? ಈ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಯಾರ ಹತ್ರ? ಸರ್ಕಾರದ ಹತ್ರ. ಇವು ಬರೀ ಮುಸ್ಲಿಮ್ಸ್, ಮುಸ್ಲಿಮ್ಸ್ ಆಸ್ತಿ, ಮುಸ್ಲಿಮ್ಸ್ ಆಸ್ತಿ, ಮುಸ್ಲಿಮ್ಸ್ ಅಂದ್ರೆ ನಮ್ಮ ಮುಸ್ಲಿಮ್ಸ್ ಅಲ್ಲಿ ವಕ್ಫ್ ಬೋರ್ಡ್ ಅಲ್ಲಿ ಮಾತ್ರ ಅನ್ಯಾಯ ಆಗಿದೆ, ಅಲ್ಲಿ ಮಾತ್ರ ಒತ್ತುವರಿ ಆಗಿದೆ, ಅಲ್ಲಿ ಮಾತ್ರ ಕಳ್ಳರಿದ್ದಾರೆ, ಉಳಿದವರೆಲ್ಲ ಕಡೆ ಎಷ್ಟು ತಿರುಪತಿ ಆಸ್ತಿ ಎಷ್ಟು ಒಳ್ಳೆ ಕೊಳ್ಳೆ ಹೊಡೆದಿದ್ದಾರೆ, ತಿರುಪತಿಯ ದೇವರ ಚಿನ್ನವನ್ನು ಎಷ್ಟು ಕದ್ದಿದ್ದಾರೆ, ತಿರುಪತಿಯ ಲಾಡು ಕಲಬೆರಕೆ ಮಾಡಿ ಎಷ್ಟು ದುಡ್ಡು ಲೂಟಿ ಮಾಡಿದ್ದಾರೆ, ಶ್ರೀರಾಮ ಟ್ರಸ್ಟ್ ಅಲ್ಲಿ ಎಷ್ಟು ಭೂಮಿ ಲೂಟಿ ಮಾಡಿದ್ರು, ಇವರೆಲ್ಲ ಸತ್ಯ ಹರಿಶ್ಚಂದ್ರು, ಇವರೆಲ್ಲ ಇವರು ಇಲ್ಲೇನು ಅನ್ಯಾಯನೇ ಆಗಿಲ್ಲ ಪಾಪ. ಸೊ ಇದು ಬಿಜೆಪಿಯ ಅಜೆಂಡಾ. ಸರ್ಕಾರ ಯಾವುದು ಕಣ್ಣು ಹಾಕೋದೋ ಅದನ್ನ ನೀವು ಕೊಡ್ಬೇಕಾಗುತ್ತೆ. ಇನ್ನು ನಾವು ಹೇಳ್ದಾಗೆ ಶ್ರೀರಾಮ ಟ್ರಸ್ಟ್ ನೀವು ತರಕ್ಕಾಗಲ್ಲ. ಹಾಗೆ ವೈಷ್ಣವದೇವಿ ಟ್ರಸ್ಟ್ ನೀವು ಅಲ್ಲಿ ಮುಸ್ಲಿಮ್ಸ್ ಸೇರ್ಸಕ್ಕಾಗತ್ತಾ? ಹಾಗೆ ಕಾಶಿ ವಿಶ್ವನಾಥ ಟೆಂಪಲ್ ಟ್ರಸ್ಟ್ ಅಲ್ಲಿ ನೀವು ಮುಸ್ಲಿಮ್ಸ್ ಸೇರ್ಸಕ್ಕಾಗತ್ತಾ? ಅಲ್ಲಿ ಆಸ್ತಿ ನಿರ್ವಹಣೆಗೆ ನೀವು ಮುಸ್ಲಿಮ್ಸ್ ಸೇರ್ಸಕ್ಕಾಗತ್ತಾ? ಅಲ್ಲಿ DC ನೇಮಕ ಮಾಡಕ್ಕಾಗತ್ತಾ? ನಿಮ್ಮ ಅಲ್ಲಿ ಪ್ರಾಪರ್ಟಿಗಳ ಆದಾಯವನ್ನ ನೀವು ಸರ್ಕಾರ ತೆಗೆದುಕೊಳ್ಳಕ್ಕಾಗತ್ತಾ? ಇದು ಬಹಳ ಸ್ಪಷ್ಟವಾಗಿದೆ ನೋಡಿ. ಇಡೀ ನಮ್ಮ ದೇಶದ GDPಯ ಮಟ್ಟ ಅಂದ್ರೆ ಏನು 1,90,000 ಕೋಟಿ ಲಕ್ಷ ಕೋಟಿ ಏನು ನಮ್ಮ GDP ಇದೆ. ಸೊ ಅಷ್ಟಕ್ಕೆ ಸಮನಾಗಿ ಇಡೀ ನಮ್ಮ ದೇಶದ ದೇವಾಲಯಗಳ ಚಿನ್ನ ಇದೆ. ಅಷ್ಟು ಚಿನ್ನ ನಮ್ಮ ದೇವಾಲಯಗಳಲ್ಲಿ ಇದೆ. ಹಾಗಾದ್ರೆ ಮುಂದೊಂದ್ ದಿನ ಈ ಸರ್ಕಾರ ಈ ದೇವಾಲಯಗಳು ಇರ್ತಕ್ಕಂಥ ಚಿನ್ನ ಎಲ್ಲ ನಮ್ದು, ಸರ್ಕಾರದ್ದು ಅಂದ್ರೆ ನೀವೇನ್ ಮಾಡ್ತೀರಾ? ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಕಾನೂನು ಏನ್ ತರ್ತಾ ಇದಾರಲ್ಲ, ಆರ್ಟಿಕಲ್ 25, 26 ನ ವೈಲೇಟ್ ಮಾಡಿ ಅದನ್ನ ರದ್ದು ಮಾಡಿ ತರ್ತಾ ಇದಾರಲ್ಲ, ಸೊ ಹಾಗೆ ಅವರು ಹೇಳ್ಬೋದು ಆರ್ಟಿಕಲ್ 30, ಆರ್ಟಿಕಲ್ 30 ಕೂಡ ವೈಲೇಟ್ ಮಾಡ್ತಾ ಇದಾರೆ. ಸೊ ಈ ಮೂರನ್ನು ತಂದು ತರ್ತಾ ಇದಾರಲ್ಲ, ಇಷ್ಟು ಜಮೀನು, ದೇವಾಲಯಗಳ ಜಮೀನು ನಾವು ಮಾನಿಟೈಸ್ ಮಾಡ್ತೀವಿ. ಈ ದೇವ್ರಿಗೆ ಯಾಕೆ ಇಷ್ಟೊಂದು ಚಿನ್ನ, ಆ ಚಿನ್ನವನ್ನ ನಾವು ಇದ್ರಲ್ಲಿ ಇಟ್ಕೋತೀವಿ, ಯಾವ್ದ್ರಲ್ಲಿ ನಾವು ಸೇಫಲ್ಲಿ ಇಟ್ಕೋತೀವಿ, ಅದಕ್ಕೆ ಮಾನಿಟೈಸ್ ಮಾಡ್ತೀವಿ ಅಂತ ಹೇಳಿ ಇಟ್ಕೊಂಡ್ರೆ ನೀವೇನ್ ಮಾಡ್ತೀರಾ? ನಾಳೆ ಯಾರನ್ನ ಕೇಳ್ತೀರಾ? ಹಿಂದೂ ದೇವಾಲಯಗಳ ಅಷ್ಟು ಚಿನ್ನ ಸರ್ಕಾರದ್ದು, ಸರ್ಕಾರಕ್ಕೆ ತೊಂದರೆ ಆಗ್ತಾ ಇದೆ, ನಮ್ಗೆ ದುಡ್ಡು ಬೇಕು ಅಂತ. ಯಾವ ಮೋದಿ ಸರ್ಕಾರ ರಿಸರ್ವ್ ಬ್ಯಾಂಕ್ ನ ರಿಸರ್ವ್ ಫಂಡ್ ನ ಎತ್ತುತ್ತೋ, LIC ಬಾಂಡ್ಗಳ ಅನ್ಕ್ಲೇಮ್ಡ್ ಮನಿನ ಎತ್ತುತ್ತೋ, PF fund ನ ಮನಿನ ಎತ್ತುತ್ತೋ ಯಾವ ಸರ್ಕಾರ, ಆ ಸರ್ಕಾರವೇ ಇವತ್ತು ವಕ್ಫ್ ಬೋರ್ಡ್ ಕೈ ಹಾಕಿದೆ. ನಾಳೆ ಬಾಕಿ ಇರೋದೇ ಹಿಂದೂ ದೇವಾಲಯಗಳ ಚಿನ್ನ, ಜೈನ ದೇವಾಲಯಗಳ, ಜೈನ ಮಂದಿರಗಳ ಇದು ಆಸ್ತಿ, ಹೀಗೆ ಬೇರೆ ಬೇರೆ ಆಸ್ತಿಗಳನ್ನ ಒಡೆಯೋದಕ್ಕೆ ಈ ಸರ್ಕಾರ ಸಿಗ್ತದೆ. ಇದೊಂದು ಆಸ್ತಿ ಒಡೆಯೋ ಸರ್ಕಾರ, ಲೂಟಿ ಸರ್ಕಾರ. ಇದಕ್ಕೆ ಯಾವುದೇ ಧರ್ಮದ ವಿಷಯವನ್ನ ಬಿತ್ತಿ ಅಲ್ಲಿ ಜನರನ್ನ ಗುಲ್ಲೆಬ್ಸಿ ಧರ್ಮಗಳ ನಡುವೆ ಜಗಳ ತಂದು ತಮ್ಮ ಬೆಳೆಯನ್ನ ಬೇಯಿಸ್ಕೊತಾ ಇರ್ತಾರೆ. ಮತ್ತೆ ಇಷ್ಟೆಲ್ಲ ಆಸ್ತಿಗಳನ್ನ ಯಾಕೆ ಇವರು ಬೇಕು ಅಂತಂದ್ರೆ, ಈ ಎಲ್ಲಾ ಆಸ್ತಿಗಳನ್ನ ಮಾರಾಟ ಮಾಡಿ ಇವರು ಉದ್ಯಮಿಗಳನ್ನ ಸಂತೋಷ ಪಡಿಸ್ಬೇಕಾಗಿದೆ. ಉದ್ಯಮಿಗಳು ಇವರಿಗೆ ಹಣ ಕೊಡ್ತಾರೆ. ಆ ಹಣದಿಂದ ಇವರು ತಮ್ಮ ಕೋಟೆಯನ್ನ, ಸಾಮ್ರಾಜ್ಯವನ್ನ ವಿಶ್ವದ ಅತಿ ಅತಿ ಶ್ರೀಮಂತ ರಾಷ್ಟ್ರ ಅಂತ ಹೇಳಿ ಕರ್ಸ್ಕೋಬೇಕು. ಇಷ್ಟೆಲ್ಲಾ ಚರ್ಚೆ 10 ಗಂಟೆವರೆಗೆ ಇನ್ನೂ ಚರ್ಚೆ ನಡೀತಾ ಇದೆ. ಸೊ ಈ ಚರ್ಚೆ ನಡೀತಾ ಇರೋ ಸಂದರ್ಭದಲ್ಲಿ ಅಮೆರಿಕಾದಲ್ಲಿ ಇವತ್ತು ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ 20% ರಿಂದ 40% ತೆರಿಗೆಯನ್ನ ಹಾಕ್ತಾ ಇದ್ದಾರೆ. ಈ ತೆರಿಗೆಯನ್ನ ಹಾಕೋದ್ರಿಂದ, ರೆಸಿಪ್ರೋಕೇಟಿವ್ ತೆರಿಗೆಯನ್ನ ಹಾಕೋದ್ರಿಂದ ಭಾರತದ ಆರ್ಥಿಕತೆ ಕುಸಿತಾ ಇದೆ. ಭಾರತದ IT ರಫ್ತಿನ ಮೇಲೆ ಪರಿಣಾಮ ಬೀರುತ್ತೆ. IT ಕಂಪನಿಗಳು ಕುಸಿತವೆ. ಭಾರತದ ಏನು ಷೇರುಪೇಟೆ 14% ಅಷ್ಟು ಕುಸಿತಾ ಇದೆ. ಐತಿಹಾಸಿಕ ದಾಖಲೆ ಕುಸಿತ, ಡಾಲರ್ ಬೆಲೆ ಕುಸಿತ, ಸೊ ಡಾಲರ್ ಬೆಲೆ ಬಂದ ರೂಪಾಯಿ ಕುಸಿತ, ಇಷ್ಟೆಲ್ಲ ಇವೆಲ್ಲವೂ ಚರ್ಚೆ ಆಗೋ ಬದಲು ನಾವು ಇವತ್ತು ಹಿಂದೂ ಮುಸ್ಲಿಂ ವಕ್ಫ್ ಬೋರ್ಡ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಇದು ಯಾರು ಕೋರ್ಟ್ ಹೋದ್ರೆ ಅದು ಕೂಡ ನಿಲ್ಲಲ್ಲ ಇದು. ಆದ್ರೆ ಈ ಅಮಿತ್ ಶಾ ಹೇಳ್ತಾರೆ, ಭಾರತ ಸರ್ಕಾರ ಕಾನೂನು ಇದು, ಯಾಕೆ ನೀವು ಕಾನೂನು ಪಾಲನೆ ಮಾಡಲ್ಲ, ಯಾಕೆ ಮಾಡಲ್ಲ ಅಂತ ಹೇಳ್ತೀರಾ ಅಂತೇಳಿ. ಅಮಿತ್ ಶಾ ಅವರೇ, ಮೋಟಾಬಾಯಿನ ನೀವು, ಮೋಟಾಬಾಯಿ, ನಿಮ್ಮ ನೆಲದವರೇ ಆದ, ಗುಜರಾತಿನ ನೆಲದವರೇ ಆದ ನೀವು ಕರೀತಕ್ಕಂತ ಬನಿಯಾ, ಚತುರ್ ಬನಿಯಾ, ಯಾರು ಗೊತ್ತಾ? ಚತುರ್ ಬನಿಯಾ ಅಂತ ನೀವು ಏನ್ ಕರೆದಿದ್ರಲ್ಲ, ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ದೇಶಕ್ಕೆ, ಈ ವಿಶ್ವಕ್ಕೆ ಹೇಳ್ಕೊಟ್ಟಿರೋದು ಒಂದೇ, ಡಿಸ್ಒಬೀಡಿಯನ್ಸ್ the government. ಯಾವುದು ಜನಪರವಾಗಿಲ್ಲವೋ ಆ ಕಾಯ್ದೆ ವಿರುದ್ಧ ಹೋರಾಟ ಮಾಡಿ.
ಸಂಸತ್ತಿನ ಕಾಯ್ದೆಯನ್ನ ನೀವು ಪಾಲಿಸ್ಲೇಬೇಕು ಅಂತ ಹೇಳ್ತೀರಲ್ಲಪ್ಪ ಅಮಿತ್ ಶಾ ಅವರೇ, ಅದೇ ಗಾಂಧೀಜಿ ಹೇಳ್ತಾರೆ, ಯಾವ ಕಾಯ್ದೆ ಜನರ ವಿರುದ್ಧವಾಗಿದೆಯೋ ಅದನ್ನ ಒಪ್ಕೋಬೇಡಿ, ಅದನ್ನ ತಿರಸ್ಕರಿಸಿ, ಅದನ್ನ ಹೋರಾಟ ಮಾಡಿ ಅಂತ ಹೇಳಿ ಗಾಂಧಿ ಹೋರಾಟ ಮಾಡಿ ಗೆದ್ದು ಸ್ವಾತಂತ್ರ್ಯ ತಂದುಕೊಟ್ಟು ತೋರಿಸಿದ್ದಾರೆ ಅಮಿತ್ ಶಾ. ಗಾಂಧಿ ಓದ್ಕೊಳ್ಳಿ, read Gandhi, read Gandhi, read Gandhi. ಆಗ ನಿಮ್ಗೆ ಅರ್ಥ ಆಗುತ್ತೆ ಪ್ರಜಾಪ್ರಭುತ್ವ. ನಿಮಗ್ ಬರೀ ಕಾಂಚಾಣ ಕಾಂಚಾಣ ಅಷ್ಟೇ ಅಲ್ಲ, ಈ ಧರ್ಮದ ಆಧಾರದ ಮೇಲೆ ದೇಶ ಹೊಡಿತಕ್ಕಂಥ ಜನರಿಗೆ ಇವತ್ತು ನಮ್ಮ ದೇಶದ ಶಾಂತಿ ನೆಮ್ಮದಿ ಸಮಾಪ್ತಿಯಾಗಿದೆ. ಇನ್ ಮುಂದೆ ಇರ್ತಕ್ಕಂಥದ್ದು ನೀವೇನು ನೋಡ್ತೀರಲ್ಲ, ಆ ಧರ್ಮ ಧರ್ಮಗಳ ನಡುವೆ, ಜನರ ಜನರ ನಡುವೆ ಆಸ್ತಿ ವಿವಾದ, ಜಗಳ, ಲೂಟಿ, ದಂಧೆ, ಎಂಜಾಯ್. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವಕ್ಕೆ ಇವತ್ತು ಕೊನೆ ಮಳೆ ಹೊಡಿತಾ ಇದ್ದಾರೆ ನೋಡಿ, ಆನಂದ ಪಡಿ. ಆನಂದ ಪಡ್ತಾ ಟಿವಿ ನೋಡ್ತಾ, ಟಿವಿ ಏನ್ ನೋಡಿ ಅಂದ್ರೆ ಇದು ಬರ್ತಾ IPL match ಬರ್ತಾ ಇದೆ, IPL cricket. ಜನಕ್ಕೆ IPL cricket. ಈ ದೇಶದ ಗೃಹ ಮಂತ್ರಿಯ ಮಗ ಜೈ ಶಾ, BTech ಪದವೀಧರ, BTech ಅದು ಸರ್ಟಿಫಿಕೇಟ್ ಗ್ಯಾರಂಟಿ ಇಲ್ಲ. ಈತ ಒಂದೇ ಒಂದಿನ ಕ್ರಿಕೆಟ್ ಆಡಿಲ್ಲ, ಒಂದೇ ಒಂದು ಕ್ರಿಕೆಟ್ ಮ್ಯಾಚ್ ಆಡಿಲ್ಲ, ಕ್ರಿಕೆಟ್ ಬ್ಯಾಟ್ ಕೈಲಿ ಹಿಡಿದಿಲ್ಲ. ಈತ ಇವತ್ತು ICC international cricket council ನ ಅಧ್ಯಕ್ಷ. ಹೇಗಾದ? ಸಾಮಾನ್ಯ BTech ಪದವೀಧರ. ಈ ದೇಶದ ಯಾವ್ದಾದ್ರು ಸಾಮಾನ್ಯ BTech ಪದವೀಧರ ವಿಶ್ವದ ಅತ್ಯುನ್ನತ ಸಂಸ್ಥೆಗೆ ಅಧ್ಯಕ್ಷ ಆಗೋದಕ್ಕೆ ಸಾಧ್ಯ? ಅಮಿತ್ ಶಾ ಈ ರೀತಿ ದೇಶ ಹೊಡೆದು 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 ಅವ್ರ ಮಗನನ್ನ ಇನ್ನೆಲ್ಲಿಗೆ ಬೇಕಾದ್ರೂ ಚಕ್ರವರ್ತಿ ಮಾಡ್ತಾರೆ, ಚಕ್ರವರ್ತಿ ಮಾಡ್ತಾರೆ. ಅಮಿತ್ ಶಾ ಮಗನಿಗೆ ನೀವು ಬಹುಪರಾಕ್ ಹಾಡ್ತಾ, ಅವನ ಪಾದ ಸೇವೆ ಮಾಡ್ತಾ, ಅಂಬಾನಿಯ ಅದಾನಿಯ ಮಗ ಆ ಕೋಳಿ ಕಳ್ಳ, ಕೋಳಿ ಹಿಡ್ಕೊಂಡು ನಾನು ಕೋಳಿ ಸಂರಕ್ಷಣೆ ಮಾಡಿದೆ, ಪ್ರಾಣಿ ಸಂರಕ್ಷಣೆ ಮಾಡ್ದೆ, ಯಾವ ನೂರಾರು ಎಕರೆ ಕಾಡನ್ನ ಲೂಟಿ ಮಾಡಿ ಪ್ರಾಣಿಗಳನ್ನ ಕಳ್ಳ ಸಾಗಣೆ ಮಾಡ್ಕೊಂಡು ತಂದಿಟ್ಕೊಂಡು ಇದು ನನ್ನ ಆನೆ, ನನ್ ಚಿರತೆ, ನನ್ನ ಹುಲಿ ಅಂತ ಹೇಳ್ತಾ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ನ ವೈಲೇಟ್ ಮಾಡಿದಂತಹ ಆ ಉದ್ಯಮಿಯನ್ನ ಬೆಂಬಲಿಸಿದ ನರೇಂದ್ರ ಮೋದಿ, ಆ ನರೇಂದ್ರ ಮೋದಿಯ ಗುಲಾಮಿ ಮೀಡಿಯಾಗಳ ನಡುವೆ ನಾವೆಲ್ಲ ಕೈ ಕಟ್ಕೊಂಡು ನೋಡ್ತಾ ಇದೀವಿ, ನೋಡ್ತಾ ಇದೀವಿ, ನೋಡ್ತಾ ಇರಿ, ನೋಡ್ತಾ ಇರಿ. ಪ್ರಜಾಪ್ರಭುತ್ವ ಕೊಲೆ ಆಗುತ್ತೆ ಈ ಸಂಸತ್ತಲ್ಲಿ. ಈ ಸಂಸತ್ ಇವತ್ತು ರಾತ್ರಿ ಕೊಲೆ ಆಗ್ತಾ ಇದೆ, ನೋಡ್ತಾ ಇರಿ, ನೋಡ್ತಾ ಇರಿ, ಕ್ರಿಕೆಟ್ ಎಂಜಾಯ್ ಮಾಡಿ. ಜೈ ಶಾ ನಿಮ್ಗೆ ಕ್ರಿಕೆಟ್ ತೋರಿಸ್ತಾರೆ, ಯಾಕಂದ್ರೆ ನೀವು ಸಂಸತ್ತು ಏನಾಗ್ತದೆ ಅಂತ ನೋಡಬಾರ್ದು. ನಾನೊಬ್ನೇ ನೋಡ್ಕೊಂಡು ಬೆಳಗ್ಗೆಯಿಂದ ತಲೆ ಕೆಡಿಸ್ಕೊಂಡು ನಿಮ್ಗೆ ಹೇಳ್ತಾ ಇರ್ಬೇಕು. ಕೇಳೋರು ಕೇಳಿಸ್ಕೋಬೋದು, ಕೇಳದೇ ಇರೋರು ಬೈಕೊಂಡು ಕೂತ್ಕೋಬೋದು. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.